ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ನಾರಾಯಣಪುರ ಗ್ರಾಮದ ಪಕ್ಕದಲ್ಲಿರುವ ಕೆರೆಯಲ್ಲಿನ ಕಪ್ಪು ಮಣ್ಣು ಅಕ್ರಮ ಗಣಿಗಾರಿಕೆ ನಡೆಸುತ್ತಿದ್ದ ವೇಳೆ ಗ್ರಾಮಸ್ಥರು ದಾಳಿ ನಡೆಸಿ ದಂಧೆಕೋರರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾರಾಯಣಪುರ ಗ್ರಾಮದ ಭಾಗ್ಯವಂತಿ ದೇವಸ್ಥಾನದ ಬಳಿ ಇರುವ ಕೆರೆಯಲ್ಲಿ ಜೆಸಿಬಿ ಮೂಲಕ ಅಕ್ರಮವಾಗಿ ಮಣ್ಣುಗಳನ್ನು ಟಿಪ್ಪರ್ಗಳಲ್ಲಿ ತುಂಬಿಕೊಂಡು ಹೋಗುವಂತಹ ವೇಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಚೇತನ ಕಾಡೆ, ಗ್ರಾಮ ಪಂಚಾಯತ್ ಸದಸ್ಯ ರಾಮ ಕನಕಟ್ಟೆ ಸೇರಿದಂತೆ ಗ್ರಾಮಸ್ಥರು ಸ್ಥಳಕ್ಕೆ ತೆರಳಿ ಅಕ್ರಮ ಮಣ್ಣು ಸಾಗಾಣಿಕೆ ಮಾಡುವವರ ವಿರುದ್ಧ ತರಾಟೆ ತೆಗೆದುಕೊಂಡಿದ್ದಾರೆ.
ರೇಡ್ ಮಾಡಿದ್ವಿ ಅಂತಂದ್ರೆ ಶಿವಪುರಲ್ಲಿಂದ ಮಣ್ಣು ಹೋಯ್ತಾ ಇತ್ತು.
ಮಾಹಿತಿ ಬಂತು ಏನು? ಹಾಂ.
ನಾವು ಕೇಳಿದೆವು ಅವರಿಗೆ, ಎಲ್ಲಿನ ಮಣ್ಣು ಒಯ್ಲತ್ತೀರಿ, ನಾವು ತಹಶೀಲ್ದಾರ್ ಬಳಿ ಪರ್ಮಿಷನ್ ತೊಗೊಂಡಿದ್ದೀವಿ ಅಂತಂದರು.
ಹಾಂ. ಹಾಂ.
ತಹಶೀಲ್ದಾರ್ ಇದು ಹ್ಯಾಂಗೆ ಪರ್ಮಿಷನ್ ಕೊಟ್ಟರು? ಇದು ಹೋಗ್ಬೇಕಾದ್ರೆ ಹಿಂದಾದ್ರೂ ಮೂವತ್ತು ಕಿಲೋಮೀಟ್ರ್ ತನಕ ಈ ಮಣ್ಣು ಮಾರ್ಕೊಳಾರ ಆ ಟೈಮಿನಾಗ.
ಹಾಂ.
ಇದು ಮಾರಂಥ ಮಣ್ಣಿಲ್ಲ, ಇದು ಕೆರೆ ಖಾಲಿ ಮಾಡೋದಿದ್ರು ಭೀ ನಮ್ಮ ಸರ್ವೆ ನಂಬರ, ನಮ್ಮ ನಾರಾಯಣಪುರ ಸರ್ವೆ ನಂಬರ್ದಾಗೆ ಐದ್ನೂ ಇಲ್ಲೇ ಹಾಕಬೇಕು ಇದು ಮಣ್ಣು.
ಹ್ಞೂ.
ಇವ್ರು ಒಯ್ದು ಒಯ್ದು ಪೂರಾ ಮಂಟೋಳ, ಅಲ್ಗೂಡ, ಬೋಸ್ಕ ಈಟ್ ದೂರ ಇವರು ಟಿಪ್ಪರ್ದವ್ರ ಕೆಲಸ ಅದೇ ಅದಾಗ್ಯದ.
ಹ್ಞೂ.
ರಾತ್ರಿ ಬೆಳಗನ ರಾತ್ರಿ ಕಳು ಮಾಡಿ ಮಣ್ಣು ಒಯ್ತಾರ.
ಹ್ಞೂ.
ರಾತ್ರಿ ಯಾರು ಕಾಯ್ಬೇಕು ಇದಕ್ಕೆ? ತಹಶೀಲ್ದಾರ್ ಸಾಬ್ರು ಅಂದರು.
ನಿಮ್ಗೆ ಹೇಗೆ ಬಂತು ಮಾಹಿತಿ ಇಲ್ಲಿಂದು?
ಮಾಹಿತಿ ಅಂತಂದ್ರೆ ಇವ್ರು ಹೋಟೆಲಲ್ಲಿ ಟಿಪ್ಪರ್ದವ್ರು ಚಾ ಕುಡ್ಲತ್ತಿರು, ಇದು ಮಣ್ಣು ಎಲ್ಲಿ ಒಯ್ಲತ್ತೀರಿ, ಇದು ಮಣ್ಣು ಎಲ್ಲ ನಾವು ಟಿಪ್ಪರ್ದವ್ರು ಪರ್ಮಿಷನ್ ತೊಗೊಳಾರ ಅಂದರು.
ಹ್ಞೂ. ಹ್ಞೂ. ಹ್ಞೂ.
ಪರ್ಮಿಷನ್ ನಾವು ಎಲ್ಲೆಲ್ಲ ಅಂತ ಇಲ್ಲಿ ಕೇಳ ಬಂದಿದ್ದೇವೆ ನಾವೆಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇವ್ರು ನಮ್ಮ ಉಪಾಧ್ಯಕ್ಷರು, ನಾವು ಸದ್ಯಕ್ಷರು.
ಹ್ಞೂ. ಹ್ಞೂ.
ಈ ಟೈಪ್ ಆಗಬಾರ್ದು ಇದು.
ಹ್ಞೂ.
ಇದು ಏನೋ ಇವತ್ತು ಇವ್ರು ಒಬ್ಬರು ಹೋಯ್ತಾರ, ನಾಳೆ ಸಾವಿರಾರು ಮಂದಿ ಬಂದು ಇದು ಮಣ್ಣು ಎತ್ ಎತ್ತೋಳ್ಕೆ ಮಾಡ್ತಾರೆ, ಯಾರು ಲೀಡರ್ಸ್ ಫೋನ್ ಮಾಡ್ತಾರೆ, ಯಾರು ಏನೇ ಮಾಡ್ತಾರೆ, ಯಾರ್ದು ಏನೂ ಬೇಕಾಗಿಲ್ಲ.
ಹ್ಞೂ.
ಇದು ಮಣ್ಣು ಒಯ್ಯೋದಿಲ್ಲ. ಇದು ಮಣ್ಣು ಯಾವಾಗ ಗೌರ್ಮೆಂಟ್ ಬಜೆಟ್ ಬಂತು ಅವಾಗ ಹೊರಗೆ ಬಿಟ್ಟರು ಅಂದ್ರೆ ಅವಾಗ ರೈತರು ಯಾರು ಯಾಕೆ ಒಯ್ಯಲ್ಲ.
ಓಕೆ ಸರ್, ತಮ್ಮ ಹೆಸರು ರೀ?
ಹಾಂ, ಇದು ಎಲ್ಲಿ ಇಟ್ಟಂಗಿ ಬಟ್ಟಿ ಇಲ್ಲ, ಯಾವ್ದು ರೈತರಿಗಿಲ್ಲ. ಇವತ್ತಿನ ಹಿಡಿದು ಇದು ಮಣ್ಣು ಬಂದ.
ಓಕೆ ಸರ್, ಓಕೆ, ಧನ್ಯವಾದ.
ಹಾಂ.